Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Railway ಆಹಾರ ಸೇವಿಸುವ ಮುನ್ನ ಇರಲಿ ಎಚ್ಚರ. ಯಾಕ್ ಗೊತ್ತಾ? ಮುಂದೆ ಗೊತ್ತಾಗತ್ತೆ. ಇಂಡಿಯನ್ ರೈಲ್ವೆ ಕ್ಯಾಟರಿಂಗ್ ಸರ್ವೀಸ್ ಸಂಸ್ಥೆ ರೈಲುಗಳಲ್ಲಿ ಪೂರೈಸುವ ಆಹಾರ ಸೇವನೆಗೆ ಯೋಗ್ಯವಲ್ಲ. ಇಲ್ಲಿ ಕಲಬೆರಕೆ ಮಾಡಿದ ಆಹಾರ, ಪುನರ್ಬಳಸಿದ ತಿಂಡಿ, ಅವಧಿ ಮೀರಿದ ತಿನಿಸುಗಳು ಮಾರಾಟವಾಗ್ತಾ ಇದೆ ಅಂತ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ವರದಿಯಲ್ಲಿ ವಿವರಿಸಲಾಗಿದೆ. ಭಾರತೀಯ ರೈಲ್ವೆ ಕ್ಯಾಟರಿಂಗ್ ನೀತಿ ಪದೇ ಪದೇ ಬದಲಾದ ಕಾರಣ ರೈಲ್ವೆ ಫುಡ್ನಲ್ಲಿ ಸ್ವಚ್ಛತೆ ಮತ್ತು ನೈರ್ಮಲ್ಯವನ್ನ ಕಾಪಾಡ್ತಾ ಇಲ್ಲ ಅಂತ ಒಂದು ವರದಿಯಲ್ಲಿ ಹೇಳಲಾಗಿದೆ. ಇನ್ನು ವರದಿ ತಯಾರಿಸುವ ಸಲುವಾಗಿ ಸಿಎಜಿ ಮತ್ತು ರೈಲ್ವೆ ಅಧಿಕಾರಿಗಳು 74 ನಿಲ್ದಾಣ ಮತ್ತು 80 ರೈಲುಗಳಲ್ಲಿ ತಪಾಸಣೆ ಮಾಡಿದ್ರು. ಹೋದ್ ಕಡೆ ಎಲ್ಲ ಅಧಿಕಾರಿಗಳಿಗೆ ಕಹಿ ಅನುಭವವಾಗಿದೆ. ಆಹಾರದ ಗುಣಮಟ್ಟದಲ್ಲಿ ವ್ಯಾಪಕ ಲೋಪವಿರೋದು ಪತ್ತೆಯಾಗಿದೆ. ಇನ್ನು ಅಡ್ಗೆ ಮನೆ ದೇವರಿಗೆ ಪ್ರೀತಿ. ಪಾನೀಯ ತಯಾರಿಕೆಗೆ ಶುದ್ಧೀಕರಿಸಿದ ನೀರು ಬಳಕೆಯಾಗ್ತಾ ಇಲ್ಲ. ಕೊಳವೆಯಿಂದ ನೇರವಾಗಿ ಪಾನೀಯ ತಯಾರಿಸಲಾಗ್ತಾ ಇದೆ. ಅಡುಗೆ ಮನೆಯಲ್ಲಿ ತೆರೆದ ಕಸದ ತೊಟ್ಟಿಗಳು ರಾರಾಜಿಸ್ತಾ ಇದೆ. ತಯಾರಿಸಿದ ಆಹಾರವನ್ನ ಮುಚ್ಚೋದೇ ಇಲ್ಲ. ಇಲ್ಲಿ ನೊಣ ಸೊಳ್ಳೆಗಳು ಆಹಾರದ ಮೇಲೆ ಕೂತಿರುತ್ತೆ. ರೈಲುಗಳಲ್ಲಿ ಇಲಿ ಜಿರಳೆಗಳು ಪ್ರಯಾಣಿಕರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ ಅಂತ ಅಧಿಕಾರಿಗಳು ವರದಿಯಲ್ಲಿ ತಿಳಿಸಿದ್ದಾರೆ. ಇನ್ನು ರೈಲುಗಳಲ್ಲಿ ಖರೀದಿಸಿದ ಆಹಾರಕ್ಕೆ ಬಿಲ್ ಕೊಡೋದಿಲ್ಲ. ಮೆನು ಅಂತೂ ವೇಟರ್ಗಳ ಕೈಯಲ್ಲಿ ಇರೋದಿಲ್ಲ. ಆಹಾರ ಗುಣಮಟ್ಟ ಕಳಪೆ ಮಾತ್ರವಲ್ಲದೆ ನಿಗದಿತ ಪ್ರಮಾಣಕ್ಕಿಂತ ಕಡಿಮೆ ಇರುತ್ತೆ. ಇನ್ನು ದರವು ಹೆಚ್ಚು. ಜೊತೆಗೆ ಅಂಗೀಕೃತವಲ್ಲದ ಕಂಪನಿಗಳ ನೀರು ರೈಲ್ನಲ್ಲಿ ಮಾರಾಟವಾಗ್ತಿದೆ ಅಂತ ಕೂಡ ಸಿಎಜಿ ವರದಿ ಹೇಳಿದೆ. ಇದನ್ನೆಲ್ಲ ಕೇಳ್ತಾ ಇದ್ರೆ ಖಂಡಿತ ಟ್ರೈನ್ ನಲ್ಲಿ ಊಟ ಮಾಡಕ್ಕೆ ಅಸಹ್ಯ ಆಗತ್ತೆ. ಅದ್ರಲ್ಲೂ ರೈಲ್ವೆ ಆಹಾರ ಅಂತೂ ಸೀರಿಯಸ್ಲಿ ಇದನ್ ಕೇಳಿದ್ಮೇಲೆ ಯಾರು ಕೂಡ ಮುಟ್ ಕೂಡ ನೋಡಲ್ಲ. ಬೆಟರ್ ನಾವೇ ಮನೆಯಿಂದ ತಗೊಂಡು ಹೋಗಿ ತಿಂದ್ರೆ ಅದೇ Hygiene ಅಂತ ಹೇಳ್ಬೋದು. ನೀವೇನ್ ಹೇಳ್ತೀರಾ ಫ್ರೆಂಡ್ಸ್? ದಯವಿಟ್ಟು ಇನ್ ಮುಂದಕ್ಕೆ ರೈಲ್ವೆ ಆಹಾರ ಸೇವಿಸೋ ಮುನ್ನ ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.